ಏ ಭೀಮಾ,
ಹೌದು.
ಆಯ್ತಾ? ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು. ಹಾ, ನಿಮ್ಮ ಅಣ್ಣನು ಒಳ್ಳೆ ಕೆಲಸ ಮಾಡ್ತಾವನೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ. ಹಾ, ಏನೋ ಹುಡುಗರು ಏನೋ ಅನಾಹುತ ಆಗ್ಬಿಟ್ಟಿದೆ, ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಡು. ಪೊಲೀಸವ್ರಿಗೆ ಯಾರು ಎದುರ್ಬೇಕಾಗಿಲ್ಲ, ನಾನೇ ಸರ್ಕಾರ, ನಾನೇ ಸರ್ಕಾರ, ಏನ್ ಎದುರ್ಬೇಕಾಗಿಲ್ಲ. ಹೇಳು, ಏನ್ ಯಾಕೆ ಭಯನಾ?
ನೂರು
ಮುಂಚೆ ಎಲ್ಲ ಬಿಸಾಕಿದ್ಯಲ್ವೋ,
ಇವಾಗ ಪೊಲೀಸರು ಎಲ್ಲಿಗಾದ್ರೂ ಕಂಡು ಹಿಡಿದ್ರೆ ಏನು ಮಾಡೋದು? ನೂರಕ್ಕಿಂತ ಜಾಸ್ತಿನೇ ಆಗಿದೆ ಇವಾಗ.
ಎಷ್ಟಾಗಿದೆ ಲೆಕ್ಕಾಚಾರ ಇಟ್ಕೊಂಡು ನೀನ್ ಓದು ಬರೋಕೆ ಬರಲ್ಲ, ನಿನ್ ಹೆಂಗೋ ಲೆಕ್ಕಾಚಾರ ಗೊತ್ತಿದೆಯಲ್ಲ ಇದು.
ನೂರಕ್ಕಿಂತ ಜಾಸ್ತಿ.
ಹಾ, ಇಲ್ಲ, ಬಿಸಾಕೇ ಬೇಕು. ನಿನ್ನೆ ಕೆಲ್ಸಕ್ಕೆ ಮಾಡ್ಕೊಂಡ್ರೆ ಕಸ ಗುಡ್ಸಕ್ ಒಂದಕ್ಕೆನಾ? ಇದು ಕೂಡ ಕಸಾನೇ, ತಗೊಂಡೋಗಿ ಬಿಸಾಕ್ಬೇಕು. ಬೆಟ್ಟದಲ್ಲಿ ಬಿಸಾಕು. ಆ ಬೆಟ್ಟದಲ್ಲಿ ಬಿಸಾಕಿಲ್ಲ ಅಂದ್ರೆ ಆ ಶಿಲೆ ಐತಲ್ಲ, ಆ ಶಿಲೆ ಹಿಂದ್ಗಡೆ ಬಿಸಾಕು.
ಹೆಂಡತಿ ಮಕ್ಕಳು
ಹಾ
ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ನೋಡ, ಪೊಲೀಸಪ್ಪ ಇಲ್ಲೇ ಬಂದ್ಬಿಟ್ಟ. ಹಾ, ಏಯ್ ಪಾಪ ಇಲ್ಲಿ. ಹಾ, ನಮಸ್ಕಾರ.